Friends, welcome back to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತಿದ್ದೀನಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಕಾಣುವಂಥ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಹಾಗಾದರೆ ಬನ್ನಿ, ಇವತ್ತಿನ ವ್ಲಾಗ್ನ ಶುರು ಮಾಡುವ. ಇವತ್ತು ಬಂದು ಏಪ್ರಿಲ್ 30ನೇ ತಾರೀಕು ಲಾಸ್ಟ್. ಸೊ ನಾಳೆ, ನಾಳೆ ಅಲ್ಲ, ಇವತ್ತು ಈಗ 6:30 ಆಯ್ತು. ಈಗ ಸಂಜೆ ವ್ಲಾಗ್ ಶುರು ಮಾಡುವಾಗ 7:15ಕ್ಕೆ ಬಸ್ ಉಂಟು. ನಾನೀಗ ಬೆಂಗಳೂರಿಗೆ ಹೋಗ್ತಾ ಇದ್ದೆ ನಮ್ಮ ಅಕ್ಕನ ರೂಮಿಗೆ, ಒಂದು ವಾರದ ಮಟ್ಟಿಗೆ ಸ್ವಲ್ಪ ಟೈಮ್ ಪಾಸ್ ಮಾಡಿ ಹೋಗುವಂತ. ಹಾಗಾಗಿ ನಾನು ಶೌರ್ಯ ಹೋಗ್ತಾ ಇದ್ದೆ, ಶೌರ್ಯನ ಕರ್ಕೊಂಡು ಹೋಗ್ತೀವಿ. ಈಗ ರೆಡಿ ಆಗಬೇಕು. ಶೌರ್ಯನ ಎಷ್ಟು ಆ ಕಡೆ ಈ ಕಡೆ ಅಂತಲ್ಲ, ಅವ್ರ ಮನೆ ಇವ್ರ ಮನೆ ಅಂತೆಲ್ಲ ಆಟ ಆಡ್ತಾ ಇದ್ದಾನೆ. ಕರ್ಕೊಂಡು ಬರ್ತಾಯಿದ್ದೀನಿ ಮತ್ತೆ ಹೋಗ್ತಾನೆ, ಕರ್ಕೊಂಡು ಬರ್ತಾಯಿದ್ದೀನಿ ಮತ್ತೆ ಹೋಗ್ತಾನೆ. ಈ ಟೈಮ್ ಆಗೋದೇ ಗೊತ್ತಾಗಲ್ಲ. ಇನ್ನೊಂದು ಅರ್ಧ ಗಂಟೆ ಒಳಗೆ ರೆಡಿ ಆಗಬೇಕು. ಸೊ ಹಂಗಾಗಿ ರೆಡಿ ಆಗ್ತೀನಿ. ಶೌರ್ಯನೂ ಕೂಡ ರೆಡಿ ಮಾಡಿಸ್ತೀನಿ. ಹಾಗೆ ನಾನು ಮೊನ್ನೆ ನಿಮ್ಗೊಂದು ವಿಷಯ ಹೇಳಬೇಕಿತ್ತು. Zee ಕನ್ನಡದ್ದು ಮಹಾನಟಿ ಆಡಿಷನ್ ಇದ್ದಿತ್ತು, ನೋಡುವಂಥ ಒಂದು ಟ್ರಯಲ್ ಮಾಡಿದ್ದು. ಮಂಗಳೂರಲ್ಲೇ ಇದ್ದಿತ್ತು 19ನೇ ತಾರೀಕಲ್ಲಿ, ಏಪ್ರಿಲಲ್ಲಿ. ಮಂಗಳೂರು ನೆನಪೋಯ್ತು ನನಗೆ. 20ನೇ ತಾರೀಕು ನೆನಪಾದಾಗ ಅದು ಮಂಗಳೂರ್ದು ಆಗಿ ಹೋಗಿತ್ತು. ಹಾಗಾಗಿ 27ಕ್ಕೆ ಶಿವಮೊಗ್ಗದಲ್ಲಿ ಇದ್ದಿತ್ತು. ಹಾಗಾಗಿ ನಾನು ನನ್ನ ಫ್ರೆಂಡ್ ಅಲ್ಲಿ ಒಂದಿನ ಆಲ್ಟ್ ಮಾಡಿ ಆಡಿಷನ್ ಮುಗಿಸಿದ್ವಿ. ಈ ಒಂದು 205 ಜನ ಇದ್ದಿದ್ರು ಅಲ್ಲಿ. ಒಂದೊಂದು ಊರಲ್ಲಿ ಒಬ್ಬೊಬ್ಬರು ಸೆಲೆಕ್ಟ್ ಆಗ್ತಾರೋ ಅಥವಾ ಇಬ್ಬರು ಸೆಲೆಕ್ಟ್ ಆಗ್ತಾರೋ ಗೊತ್ತಿಲ್ಲ ನನಗೆ. ಅವ್ರು ಕಾಲ್ ಮಾಡ್ತಾರೆ, ಬಟ್ ಸೆಲೆಕ್ಟ್ ಆಗ್ತೀನೋ ಬಿಡ್ತೀನೋ. ಒಂದು ಹೋದ್ನಲ್ಲ, ಎಕ್ಸ್ಪೀರಿಯೆನ್ಸ್ ಚೆನ್ನಾಗಿ ಉಂಟು. ನೆಕ್ಸ್ಟ್ ಎಲ್ಲದು ಹೋದಾಗ ಆಡಿಷನ್ ಕೊಟ್ಟಿರೋಂಥ ಎಕ್ಸ್ಪೀರಿಯೆನ್ಸ್ ಚೆನ್ನಾಗಿರುತ್ತೆ. ನಾನು ಬಂದು ಸಿಪಾಯಿ ಮೂವಿದು ಡೈಲಾಗ್ ಹೇಳಿದ್ದಾಗಿತ್ತು, ಚೆನ್ನಾಗಾಗಿತ್ತು. ಮುಂಚೆಯಿಂದನೂ ನನಗೆ ಆ್ಯಕ್ಟ್ರೆಸ್ ಆಗಬೇಕು ಅಂತ ತುಂಬ ಆಸೆ ಇದ್ದಿತ್ತು. ನನಗೆಲ್ಲನೂ ಗೊತ್ತುಂಟು, ಅಂದರೆ ಡ್ಯಾನ್ಸ್ ಮಾಡ್ತೀನಿ, ಹಾಡ್ತೀನಿ, ಯಕ್ಷಗಾನ ಮಾಡ್ತೀನಿ, ಪ್ರತಿಯೊಂದು ಮಾಡ್ತೀನಿ, ರೀಲ್ಸ್ ಮಾಡ್ತೀನಿ. ಅಲ್ಪ ಸ್ವಲ್ಪ ನನಗೂ ಕೂಡ ಒಂದಷ್ಟು ಮಟ್ಟಿಗೆ, ಒಂದು ಅಷ್ಟು ಮಟ್ಟಿಗೆ ಬರದಿದ್ರು ಒಂದು ಮಟ್ಟಿಗೆ ಆ್ಯಕ್ಟಿಂಗ್ ಮಾಡ್ತೀನಿ ನಾನು ಕೂಡ. ತುಂಬ ಮುಂಚೆಯಿಂದನೂ ಆಸೆ ಇದ್ದಿತ್ತು ನನಗೆ ಆ್ಯಕ್ಟಿಂಗ. ನಂಗೆ ಮೇನ್ ಫಿಲ್ಮಿಗಿಂತ ಸೀರಿಯಲ್ಲಿಗೆ ಹೋಗಬೇಕು ಅಂತ ತುಂಬ ಇಷ್ಟ ಇದ್ದಿತ್ತು. ಸಾರಿ, ಸೀರಿಯಲಲ್ಲೂ ಕೂಡ ನಂಗೆ ಅವಕಾಶ ಸಿಕ್ಕಿತ್ತು. ನಾನೊಂದು ಏನು ತಪ್ಪು ಮಾಡಿದೆ ಅಂದರೆ, ಸೀರಿಯಲ್ನಲ್ಲಿ ಅವಕಾಶ ಸಿಕ್ಕಿತ್ತು. ಕಲರ್ಸಲ್ಲಿ ನನ್ನರ್ಸಿ ಸೀರಿಯಲ್ ಬತ್ತಿತ್ತಲ್ಲ, CK Chandru ಅವರೆಲ್ಲ ಇದ್ದಿದ್ರು ನೋಡಿ, ಕೌಸ್ತುಭ ಎಲ್ಲ ಇದ್ದಿತ್ತು ನೋಡಿ. ಅವ್ರದ್ದು ಸೀರಿಯಲಲ್ಲಿ ನಂಗೆ ಅವ್ರ ಫ್ರೆಂಡ್ ನನಗೆ ಚಾನ್ಸ್ ಕೊಟ್ಟಿದ್ರಾಯ್ತು. ನಾ ಒಂದು 2 ದಿನ ಅಲ್ಲಿ ಆ್ಯಕ್ಟ್ ಮಾಡಿದ್ದೆ, ಅದು ಟಿವಿಯಲ್ಲಿ ಕೂಡ ಬಂದಿತ್ತು. ಅದನ್ನೇ ನಾನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀರೆ. ಹಾಗೆ ಸಣ್ಣದ್ರಿಂದ ಸಣ್ಣದ್ರಿಂದ ಒಂಥರ ಬೆಳೀತಾ ಬೆಳೀತಾ ಇಷ್ಟರೊಳಗೆ ಒಂದು ಒಳ್ಳೆ ಹದಕ್ಕೆ ಬರ್ತಾ ಇದ್ದೆ ಅಂತ ಅನ್ನೋದು ನನ್ನ ಭಾವನೆ. ಬಟ್ ನಾನೇನು ಮಾಡಿದೆ, 2 ದಿನ 2 ಸಲ ಹೋದೆ, ಆಮೇಲೆ ಮತ್ತೆ ನಾನು ಹೋಗಲಿಲ್ಲ. ನನಗೆ ಅವ್ರದ್ದು ಎಲ್ಲಿ ನೋಡಿ, ಅದೆಲ್ಲಿ ನೋಡಿ, ಬನ್ನೇರುಘಟ್ಟದಲ್ಲಿ ಅವರದ್ದು ಶೂಟಿಂಗ್ ಸ್ಪಾಟ್ ಇದ್ದಿದ್ದು. ಹಾಗಾಗಿ ನಂಗೆ ಅಲ್ಲಿ ಅಪ್ ಆ್ಯಂಡ್ ಡೌನ್ ಮಾಡೋಕ್ಕೆ ತುಂಬ ಕಷ್ಟ ಆಗಿತ್ತಂತ ಬಿಟ್ಟೆ ನಾನು. ಅದನ್ನು ಬಿಟ್ಟದ್ದೇ ತಪ್ಪಾಗಿತ್ತು ನನಗೆ. ನನಗೆ ಸೀರಿಯಲ್ ಅಂದರೆ ತುಂಬ ಇಷ್ಟ ನನಗೆ. ನೋಡುವ, ಮತ್ತೆ ಮುಂದೆ ಎಲ್ಲಾದರೂ ಚಾನ್ಸ್ ಸಿಕ್ಕಿದರೆ ಮತ್ತೆ ನಾನು ಉಪಯೋಗಿಸ್ಕೊಳ್ತೀನಿ ಆ ಅವಕಾಶನ. ಫಿಲ್ಮು ಎಲ್ಲ ತುಂಬ ಬಂದಿತ್ತಾಯ್ತು ನನಗೆ. ಕೇಳಿದರು, ಮತ್ತು ಡ್ರಾಮದಲ್ಲಿ ಕೇಳಿದ್ರು, ಹೋಗಿರಲಿಲ್ಲ, ಸ್ವಲ್ಪ ಭಯನೂ ಆಗ್ತಾಯಿದ್ದಿತ್ತು. ಇವಾಗ ಹೋಗಬೇಕು, ಮಾಡಬೇಕು, ಏನಾದರೂ ಒಂದು ಅಚೀವ್ ಮಾಡಬೇಕು. ನನ್ನಲ್ಲಿ ಎಲ್ಲ ಟ್ಯಾಲೆಂಟು ಉಂಟು ಒಂದು ತಕ್ಕ ಮಟ್ಟಿಗೆ. ಅದನ್ನೆಲ್ಲ ನಾನು ಏನು ಹೇಳ್ತೇನೆ ನೋಡಿ, ಇಟ್ಕೊಂಡು ಮೂಲೆ ಕೂತ್ಕೊಳ್ಳೋದು ಯಾಕೆ, ಏನಾದರೂ ಒಂದು ಛಲ ಒಂಥರ ನನಗೇನಾದರೂ ಮಾಡಬೇಕಂತ, ಒಳ್ಳೆ ಒಂದು ಅವಕಾಶ ಸಿಕ್ಕಲಿ ಅಂತ ನಾನು ಕಾಯ್ತಾ ಇದ್ದೆ. ನೋಡುವ. ಆದರೆ ನಾನು Zee ಕನ್ನಡದಲ್ಲಿ ಮಾಡಿರೋದು ನಂಗೆ ತುಂಬ ಇಷ್ಟ ಇರುತ್ತೆ. ಅದ್ರದ್ದು ಒಂದು ಸಣ್ಣ ಕ್ಲಿಪ್ಪಿಂಗ್ ಇದೆ, ನಾನು ಸ್ಟಾರ್ಟಿಂಗಲ್ಲಿ ಅಥವಾ ಮಿಡ್ಲಲ್ಲಿ ಎಲ್ಲಾದರೂ ಹಾಕಿರ್ತೀನಿ. ಈಗ ಗಂಟೆ ಆಯಿತು, ಬೇಗ ರೆಡಿಯಾಗಿ ನಿಮ್ಮ ಜೊತೆ ಮತ್ತೆ ಮಾತಾಡಲಿಕ್ಕೆ ಸಿಗ್ತೀನಿ.
ಬಜ್ಜಿ ಚಿಕ್ಕ.
ಎಂತ ಹೇಳ್ತಿದ್ದೆ ನೀನು?
ಪಾಪಜ್ಜಿ.
ಪಪ್ಪಾಜಿ. ನೀ ಎಲ್ಲಿ ಹೋಗ್ತಿದ್ದೆ ಈಗ? ಎಲ್ಲಿ ಹೋಗ್ತಿದ್ದೆ?
ಶಿಶು ಶಿಶು.
ಶಿಶುದಲ್ಲಿಗ?
ಓ ಶಿಶು.
ಕೈಯಲ್ಲಿ ಹೆರ್ಗೆ ಹೋಗ್ತಿಲ್ಲ.
ಓ ಶಿಶು.
ಗಂಟೆ ಇವಾಗ ಬೆಳಗ್ಗೆ 7 ಗಂಟೆ ಆಯ್ತು. 5:30 ಆಗಿ ನಾನು ಇಲ್ಲಿ ಬಂದು ರೀಚ್ ಆದೆ. ಈಗ ಅಕ್ಕನ ರೂಮಲ್ಲಿ ಇದ್ದೀನಿ. ಇನ್ನು ಶೌರ್ಯ ಕೂಡ ಆಟ ಆಡ್ತಾ ಇದ್ದಾನೆ, ಸಮ್ಮು ಕೂಡ ಇದ್ದಾಳೆ. ಅವ್ರನ್ನೆಲ್ಲ ವ್ಲಾಗ್ನಲ್ಲಿ ತೋರಿಸ್ತೀನಿ. ಆದ್ಯಕ್ಕ ಹೊರಗಡೆ ಇರಬೇಕು. ಇವಾಗ ತಿಂಡಿ ತಿನ್ನಲಿಕ್ಕೆ ಎಲ್ಲಿಯೋ ಕರ್ಕೊಂಡು ಹೋಗ್ತೆ ಅಂತ ಹೇಳಿದ್ದು, ನೋಡುವ. ಶೌರ್ಯ, ಹಾಯ್ ಮಾಡು. ಹಾಯ್. ಶುಶು ಮಾಡು, ತೋರ್ಸದ. ಯಾರು ಮಾಡೋದದು?
ಶಿಶಿ.
ತೋರ್ಸಲ್ಲ, ಅವ್ರಿಗೆ ತೋರ್ಸ. ಅಲ್ಲೂ ಮಾಡಿಲ್ಲ. ಆದಿ ಅಕ್ಕ ಬಂದ್ರು ನೋಡಿ. ತೋರ್ಸ, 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 ತೋರ್ಸ. ಶುಶು ಮಾಡೋದು, ಶುಶು ಮಾಡೋದು.
ಉದಯ್.
ಸಮ್ಮು, ಹಾಯ್. ಹಳೆ ವ್ಲಾಗ್ನಲ್ಲಿ ನೋಡಿರ್ತೀರ ಸಮ್ಮನ್ನ. ಇದೆ ಅಂತ ಕೂದ್ಲ. ಇದು ನಮ್ಮ ಅಕ್ಕ ಮಾಡಿದ್ ನೋಡಿ, ಚೆನ್ನಾಗೈತಲ್ಲ? ಯಾಕ ಏನ ಇದು ಎಂತದ ಇದೆ?
ಅದು ಅವ್ರ ಎಂಗೇಜ್ಮೆಂಟ್ ಕೂದಲು.
ಅದ್ಯಕ್ಕ, ಅದ್ಯಕ್ಕ, ಹಾಯ್. ಸುಷ್ಮಾ, ಹಾಯ್.
ಶೋ ಗೊತ್ತೇ ಕಾಲ್ ಮೇಲೆ.
ಕೈ ಮೇಲೆ ನಿಲ್ಬಾರ್ದು ಕೊಡಿತೆ.
ಏಯ್, ಮುರ್ದೋಯ್ತು. No no.
ಬೆಂಗಳೂರಲ್ಲಿ ಫಸ್ಟ್ ದಿನ ಬಾಂಗುಡೆ. ಸೊಪ್ಪಿನ ಸಾಂಬಾರ್. Thank you. ಏನ?